ಏಕ್ ದಿನ ಕಾ ರಾಜ ಚಾರ್ ದಿನ ಕಾ ಬಾಜಾ. ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಆದರೆ ಕಲಾವಿದನಿಗೆ ನಟನಾಗುವ ಆಸೆ.
ಆದರೆ ಈ ನಾಟಕದಲ್ಲಿ ನನಗೆ ಖಳನಾಯಕನಾಗಿ ಮೆರೆಯಬೇಕೆನ್ನುವ ಆಸೆ. ಅಳುವ ಅಳುವ ತೊಟ್ಟಿಲಿನಲ್ಲಿರುವ ಕೂಸು ಕೂಡ ನನ್ನ ಸಾರಥಿಯ ಸೌಂಡ್ ಕೇಳಿದರೆ ಸೈಲೆಂಟ್ ಆಗಿರುವಾಗ ನನ್ನ ಗಾಡಿಗೆ ಬಂದು ಟಚ್ ಮಾಡಿ ಸಿಗರೇಟ್ ಹಚ್ಚುವಲ್ಲ ಕೊನೆ. ಯಾರು ನೀನು?
ಬಡವರಿಗೆ ಬಂಧು, ರೈತರಿಗೆ ಮಗ, ರಸಿಕರಿಗೆ ಕಲಾವಿದ. ನಿನ್ನಂತ ಕೆಟ್ಟ ಶ್ರೀಮಂತರಿಗೆ ಒದ್ದು ಬುದ್ಧಿ ಕಲಿಸುವ ಹಸಿದ ಹುಲಿ ಈ ಹೆಬ್ಬುಲಿ.
ಹೆಬ್ಬುಲಿ ನಾನ್ಯಾರು ಗೊತ್ತಾ? ನಿಮ್ಮಂತ ಹಸಿದ ಹೆಬ್ಬುಲಿಗಳ ಜೊತೆ ಭೇಟಿ ಆಡುವ ಘಟ ಸರ್ಪ ಕಾಳಿಂಗ ಅಂದರೆ ಬೆಂಕಿ. ನೀನ್ ಯಾರಲ್ಲೇ ಬಡವ?
ಬೇಟೆಗಾರರನ್ನು ಬೇಟೆಯಾಡುವ ರಣಬೇಟೆಗಾರನು. ನನ್ನ ಹೆಸರು ಕೇಳಿದರೆ ಕಲ್ಲಲ್ಲಿ ಹೂವರುತ್ತದೆ, ಮರುಭೂಮಿಯಲ್ಲಿ ಬೆಳೆ ಬೆಳೆಯುತ್ತದೆ, ಸರ್ಪಗಳಲ್ಲಿ ಘಟ ಸರ್ಪ, ಹುಲಿಗಳಲ್ಲಿ ರಾಜ ಹುಲಿ, ಮೇಳಗಳಲ್ಲಿ ಅಶ್ವಮೇಳ. ನಿಮ್ಮಂತ ಕೆಟ್ಟ ಶ್ರೀಮಂತರಿಗೆ ರೊಚ್ಚಿಗೆದ್ದ ರೈತ ಹುಲಿಗಳು ಅಲಿಯಾಸ್ ಹುಲಿಯ.
ಓ ಹುಲಿಯ, ನೋಡು ಹುಲಿಯ, ನನ್ನ ಹೆಸರು ಕೇಳಿದರೆ ಬುಲೆಟಿನಲ್ಲಿರುವ ಗೋಲಿ ಹಾರುತ್ತೆ, ಕೈಯಲ್ಲಿರುವ ಬ್ಲೇಡು ಕತ್ತುಕೊಳ್ಳುತ್ತೆ. ಹುಲಿಯ, ನೀನು ಈ ಹಳ್ಳಿಗೆ ಮಾತ್ರ ಹುಲಿಯ, ನಾನು ಈ ಸ್ಟೇಟ್ಗೆ ರೌಡಿ. ನನ್ನೊಂದಿಗೆ ಸಮ್ಮತಿಸಿದರೆ ಕಳೆದು ಹೋದ ನಿನ್ನ ಸರ್ವಾಸ್ತಿ ಮರಳಿ ಸಿಗುತ್ತದೆ, ಇಲ್ಲವಾದರೆ
ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ ತುತ್ತು ಕೊಟ್ಟ ತಾಯಿ, ಜನ್ಮ ಕೊಟ್ಟ ತಂದೆ, ಬದುಕು ಕೊಟ್ಟ ಭಗವಂತ, ವಿದ್ಯೆ ಕೊಟ್ಟ ಗುರು ಮರಳಿ ಕೊಡೋಕ್ಕಾಗುತ್ತಲ್ಲ ಲಕ್ಷ. ಈ ರೈತ ದೇಶದ ಬೆನ್ನೆಲುಬು.
ಆರೂವರೆ ಕೋಟಿ ಕನ್ನಡಿ ಅನ್ನ ಹಾಕುವ ಅನ್ನದಾತ ರೈತ ಉತ್ತರ ಸರ್ಕ ಶ್ರೀದತ್ತರ ಪ್ರಪಂಚವೇ ಪ್ರಳಯ.
ನನಗೆ ಬಂದು ಮಾಡಿ ಬೆಟ್ ಕಟ್ಟಿ ಸೆಟ್ಟು ಹೊಡಿತಾನಲೇ ಬಕರ. ಮಹಾಭಾರತದಲ್ಲಿ ದುರ್ಯೋಧನ ತೆರೆ ಮುರಿದ ಹಾಗೆ ಹೊತ್ತು ನೋಡಿ ನಿನ್ನ ಚೆಂಡು ಮುರಿಲ್ಲ ಮಗನೇ. ನನ್ನ ಹೆಸರು ಬೆಂಕಿನೇ ಅಲ್ಲ.
ನೋಡು ಬೆಂಕಿ, ರೈತ ಕೂರಿಗೆ ಹಿಡಿದು ಬಿತ್ತಿ ಬಿತ್ತಿ ಬೆಳೆದ ಸಕಲ ಜೀವರಾಶಿಗಳಿಗೆ ಅನ್ನ ಹಾಕೋದು ಗೊತ್ತು, ಎದುರಿಗೆ ಬಿದ್ದರೆ ನಿಮ್ಮಂತ ಕಮಲಿಗಳ ಜೀವ ತೆಗೆಯುವುದು ಗೊತ್ತು. ನಿನ್ನಂತ ಹರಾಮುಖರ ಜೊತೆ ನನಗೆ ಮಾತನಾಡಲು ಸಮಯ ಇಲ್ಲ. ಇಷ್ಟಕ್ಕೆ ಮುಚ್ಚಿಕೊಂಡಿದ್ದರೆ ಒಳ್ಳೆಯದು, ಇಲ್ಲವಾದರೆ ಈ ನನ್ನ ಕೊಟ್ಟಿಗೆ ಆಹುತಿಯಾಗಬೇಕಾಗುತ್ತದೆ. ಮಗಳೇ, ಎಚ್ಚರ. ಇದು ಕೇವಲ ಹುಲಿಯಲ್ಲ, ಗುಡುಗು ಹೊಡೆದ ಗಂಡು ಮಿಂಡರ ಹುಲಿ ಈ ಹುಲಿಯ.
ಹೋಗು ಹುಲಿಯ ಹೋಗು. ಆ ನಿನ್ನ ಶರ ವೇಗದ ಆರ್ಭಟವನ್ನು ಹೇಗೆ ತಡಿಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದಷ್ಟು ಬೇಗನೆ ಆ ಶ್ರೀಮಂತ ವಜ್ರಕಾಂತನ ಆಸ್ತಿಯನ್ನು ಕಬಳಿಸಿಕೊಂಡು ಅವನ ಅವನ ತಂಗಿಯ ಶೀಲವನ್ನು ಒಂದೇ ಒಂದು ಸಾರಿ ಕೊಕ್ಕಿ ಎದುರಾದವರ ಎದೆ ಬಗೆದು ವಿದೇಶಕ್ಕೆ ಹಾರುವುದೇ ಈ ಛಲದಂಕಮಲ್ಲನ ಚಮತ್ಕಾರದ ಪ್ಲಾನ್. ವಿದ್ಯೆ ವಿದ್ಯೆ ಕಲಿಯಲು ಗುರುಗಳು ಬೇಕು, ಮಳೆ ಬೆಳಗಲು ಹೆಣ್ಣು ಬೇಕು. ಆದರೆ ಈ ಆದರೆ ಈ ಜಗತ್ತಲ್ಲಿ ಬದುಕಬೇಕಾದರೆ ನಮ್ಮಂತ ಕ್ರೂರ ಖಳನಾಯಕರ ಸವಾಸ ಮಾಡಲೇಬೇಕು. ವಜ್ರಕಾಂತ್, ಆದಷ್ಟು ಬೇಗನೆ ನಿನಗೂ ಒಂದು ಗತಿ ಕಾಣಿಸೇ ಕಾಣಿಸ್ತೇನೆ. ಹುಲಿಯ, ನಿನಗೂ ಒಂದು ಗತಿ ಇದ್ದೇ ಇದೆ. ಬರ್ತೇನೆ.
ಓಹೋ, ಆ ವಜ್ರಕಾಂತನೊಂದಿಗೆ ಕೈ ಜೋಡಿಸಿ ಕಿಲ್ಲರ್ ಕಿಂಗ್ ಎಂದು ಮೆರೆಯುತ್ತಿರುವ ಬೆಂಕಿ. ಲೇ ವಜ್ರಕಾಂತ್, ನೀನು ಎಷ್ಟೇ ಕಳ್ಳ ಮಾರ್ಗದಲ್ಲಿ ಹೋಗು, ನಿನ್ನ ದೌರ್ಜನ್ಯದ ದರ್ಪಕ್ಕೆ ಲಂಗುಲಗಾಮ ಹಾಕಿ ತಕ್ಕ ಪಾಠ ಕಲಿಸದೆ ಹೋದರೆ I am not police inspector ಜಗನ್ನಾಥನೇ ಅಲ್ಲ.
ಲೇ ಬೆಂಕಿ, ಬೇರೆ ಸ್ಟೇಟಿನಲ್ಲಿ ಮೆರೆದಿದ್ದೇನೆಂದು ಈ ಕರ್ನಾಟಕದಲ್ಲಿ ನಿನ್ನ ಬಾಲ ಬಿಚ್ಚಿದರೆ ಮಗಣ, ಈ ಕರ್ನಾಟಕ ಪೊಲೀಸ್ ಪವರ್ ಏನಂತ ತೋರಿಸುತ್ತೇನೆ. ಈ ನಡಕ್ಕೆ ಬೆಲ್ಟ್ ತೊಟ್ಟಿದ್ದು, ತಲೆ ಮೇಲೆ ಕ್ಯಾಪ್ ಹಾಕಿದ್ದು, ಹೆಗಲ ಮೇಲೆ ಸ್ಟಾರ್ ತೊಟ್ಟಿದ್ದು ನಿಮ್ಮಂತ ಅಂಡರ್ ವರ್ಲ್ಡ್ ಡಾನ್ಗಳಿಗೆ ಹೆಡಮುರುಗಿ ಕಟ್ಟಿ ತಕ್ಕ ಶಿಕ್ಷೆ ಕೊಡಿಸುವುದೇ ಈ ಕರ್ನಾಟಕ ಪೊಲೀಸನ ಮುಖ್ಯ ಗುರಿ.